ನಮಸ್ಕಾರ.
ನಮಸ್ಕಾರ.
ಸರ್ ನಮಸ್ತೆ.
ರೈತರ ಹೆಸರು?
ಸರ್ ಶಂಕರ್ ಅಂತ, ಹೆಚ್ಕುಂಡ್ಲ ಗ್ರಾಮ, ನಂಜನಗೂಡು ತಾಲೂಕು, ಮೈಸೂರು ಡಿಸ್ಟಿಕ್.
ಶಂಕರು. ಓಕೆ, ಈಗ ನಮ್ಮ ಜೊತೆ ಯುವ ರೈತರಾದಂಥ ಶಂಕರ್ ಅವರು ಇದ್ದಾರೆ. ಶಂಕರ್ ಅವರು, ಈಗ ನೀವೇನು tomoto ಹಾಕಿದ್ರೆ ಎಷ್ಟು ದಿನ ಆಗಿದೆ?
ಸರ್ ಇದು 51 ಡೇಸ್ ಆಗಿದೆ ಸರ್.
51 ದಿನ ಆಗಿದೆ.
ಹೌದು ಸರ್.
ಯಾವ ತಳಿ ಇದು?
ಸರ್ ಆಹನ್.
ಅಹನ್ನು. ಈಗ ಈ ಒಂದು ಬೆಳೆಗೆ ಏನು tomoto 51 ದಿನ ಆಗಿದೆ ಅಂತ ಹೇಳಿದ್ರೆ ಏನು ಟೆಕ್ನಾಲಜಿ ಉತ್ಪನ್ನಗಳು ಬಳಕೆ ಮಾಡಿದ್ದೀರಾ?
ಸರ್ ಅದನ್ನು ನೈಟ್ರೆಕಿಂಗು ಬ್ಲೂಮ್ ಎಲ್ಲ ಸ್ಪ್ರೇ ಮಾಡಿದ್ದೀವಿ.
ಹಾಂ
ಜೊತೆಗೆ ಭೂಮಿ ಪವರು, ಪ್ರೋಮು, ಪೊಟಾಶು, ಜಿಂಕ್ ಸಲ್ಫೇಟ್, ಅಮೋನಿಯಂ ಸಲ್ಫೇಟ್ ಎಲ್ಲ ಮಿಕ್ಸ್ ಮಾಡಿ ಬೆಳೆದಿದ್ದೀವಿ ಸರ್.
ಹಾಂ ಹ್ಞೂ ಹ್ಞೂ ಹಾಂ ಭೂಮಿ ಉಪಚಾರನೂ ಮಾಡಿದ್ದೀರಾ, ಸ್ಪ್ರೇನು ಕೊಟ್ಟಿದ್ದೀರಾ?
ಸ್ಪ್ರೇನೇ ಕೊಟ್ಟಿದ್ದೀವಿ ಸರ್.
ಸ್ಪ್ರೇನು ಕೊಟ್ಟಿದ್ದೀರಾ.
ಸ್ಟ್ರೆಸ್ ಔಟ್ ಮತ್ತು ಭೂಮಿ ಪವರ್ ಈ ವೆದರಲ್ಲಿ ಸ್ಟ್ರೆಸ್ ಔಟು, ಭೂಮಿ ಪವರ್ ಇದು ಬ್ಲೂಮು, ನೈಟ್ರೆಕಿಂಗ್ ಜಾಸ್ತಿ ಬಳಸ್ತೀವಿ
ಹಾಂ, ಬ್ಲೂಮು ಜಾಸ್ತಿ ಬಳಕೆ ಮಾಡಿದ್ದೀರಾ. ಈಗ ಯಾಕೆ ಈ ಉತ್ಪನ್ನ ಬಳಕೆ ಮಾಡಬೇಕು ಅನ್ಸುತ್ತೆ ನಿಮಗೆ?
ಸರ್. ನಾವು ಹೋದ ಸಲ ಕಬ್ಬೆಲ್ಲ ಬಳಸಿದ್ವು, ಮತ್ತೆ ಪ್ರತಿಯೊಂದಕ್ಕೂ ಬಳಸ್ಕೊ ಬರ್ತಾ ಇದ್ದೀವಿ.
ಕಳೆದ ಕಬ್ಬಿಗೆಲ್ಲ ಬಳಕೆ ಮಾಡಿದಿರಿ, ಗೊತ್ತಾಗಿದೆ, ಚೆನ್ನಾಗಿದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಚೆನ್ನಾಗಿದೆ ರಿಸಲ್ಟು, ಮಾಡ್ಕೊ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್.
ಈಗ ರೆಗ್ಯುಲರ್ ಆಗಿ ಕುಮಾರ್ ಅವರು ಸರ್ವಿಸ್ ಕೊಡ್ತಾ ಇದ್ದಾರೆ, ಉತ್ಪನ್ನಗಳು ತಲುಪಿಸ್ತಾ ಇದ್ದಾರೆ.
ಅವರು ಬಂದು ನಮಗೆ ಮಾಹಿತಿ ಕೊಡ್ತಾರೆ, ತಲುಪಿಸ್ತಾ ಇದ್ದಾರೆ, ಕೊಡ್ತಿದ್ದಾರೆ
ಈಗ ನಿಮ್ಮ ಬ್ಯಾಚಲ್ಲಿ ಹಾಕಿದ್ರಲ್ಲ, ಈಗ ನೀವು ವಿತೌಟ್ ಮಲ್ಚಿಂಗ್ ಮಾಡಿದ್ದೀರಾ, ಹಾಗೆ ನೆಲಕ್ಕೆ ಹಾಕಿದಿರ ಗಿಡ, ಪೇಪರ್ ಹಾಕಿಲ್ಲ. ಈಗ ನಿಮ್ಮ ಬ್ಯಾಚಲ್ಲಿ ಹಾಕಿರೋ ಗಿಡಕ್ಕೂ ಈ ಗಿಡಕ್ಕೂ ಏನು ವ್ಯತ್ಯಾಸ ಇದೆ?
ಸರ್. ನಮ್ಮದು ಚೆನ್ನಾಗಿದೆ, ಅವ್ರು ಚೆನ್ನಾಗಿದೆ. ಅಂದ್ರೆ ನಮ್ಮ ಅವ್ರಿಗಿಂತ ಸ್ವಲ್ಪ ಪರವಾಗಿಲ್ಲ ಅನಿಸ್ತು ನನಗೆ, ಚೆನ್ನಾಗಿದೆ ಅನಿಸ್ತು
ಪರವಾಗಿಲ್ಲ, ಕ್ವಾಲಿಟಿ ಇದೆ, ಕ್ವಾಲಿಟಿ ಇದೆ. ಈಗ ಈಗೇನು ಸ್ಪ್ರೇ ಕೊಡ್ತಾ ಇದ್ದೀರಾ?
ಸರ್. ಇವಾಗ 4 ದಿನ ಆಯಿತು. ನೈಟ್ರಿಕ್ನು, ಬ್ಲೂಮ್, ಸ್ಟ್ರೆಸ್ ಔಟು ಮತ್ತು ಸ್ಪೆಡಲ್ 90 ಕೊಟ್ಟಿದ್ದೀವಿ, ಒಂದು ರೌಂಡ್ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ. ನೆಕ್ಸ್ಟ್ ಏನು ಕೊಡ್ತಾ ಇದ್ದೀರಾ ಅಂದ್ರೆ
ನೆಕ್ಸ್ಟು ಒಂದು ರೌಂಡ್ ಅದೇ ಕೊಡ್ತೀನಿ, ಇನ್ನೊಂದು ರೌಂಡ್.
ಕೊಡ್ತಾ ಇದ್ದೀರಾ. ಎಷ್ಟು ಇದಿದೆ ಇದು ಸರ್?
ಇದು 4000 ಗಿಡ ಇದೆ.
ಅದು ಎಷ್ಟು ಕುಂಟೆ ಬರ್ತದೆ
ಇದು ಅಂದರೆ ಸರ್ 6 ಅಡಿ ಡಿಸ್ಟೆನ್ಸ್ ಇದೆ, 6 ಅಡಿ ಇದೆ, ಒಂದು 3/4 ಎಕರೆ ಬರುತ್ತೆ ಸರ್.
ವಿಸ್ತೀರ್ಣ? ಮುಕ್ಕಾಲು ಎಕರೆನಾ? ಮುಕ್ಕಾಲು ಎಕರೆ ಬರ್ತದೆ.
3/4 ಎಕರೆ ಬರುತ್ತೆ
ಓಕೆ ಕುಮಾರ್ಜಿ, ಈಗ ರೆಗ್ಯುಲರ್ ಆಗಿ ನೀವು ಶಂಕರ್ ಉತ್ಪನ್ನ ಕೊಡ್ತಾ ಇದ್ದೀರಾ. ಈಗ ಬಿಫೋರ್ ಒಂದು tomoto ವಿಡಿಯೋ ಮಾಡ್ಕೊಬಂದು ಮೂರನೇ ಪೆಟ್ಟಿಗೆ ಹಾಕಿದ್ರು, ಸೇಮ್ ಇದು ಫಸ್ಟ್ ಕ್ರಾಪ್ ಮಾಡಿದ್ದಾರೆ tomoto ಶಂಕರ್ ಅವರು. ಏನು ಹೇಳೋಕೆ ಇಷ್ಟಪಡ್ತೀರಾ ನೀವು?
ಸರ್. ಅವರು ನಿರಂತರವಾಗಿ ಸುಮಾರು 2-3 ವರ್ಷಗಳಿಂದ ನಮ್ಮ ಭೂಮಿ ತಾಯಿ ಅಭಿಯಾನದಲ್ಲಿ ನಿರಂತರವಾಗಿ ಉತ್ಪನ್ನಗಳನ್ನ ಬಳಸ್ತಾ ಇದ್ದಾರೆ. ಅವ್ರ ಉದ್ದೇಶ ಏನು ಅಂದ್ರೆ ಅವ್ರ ಮಣ್ಣನ್ನ ಅವ್ರು ಉಳಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಅವರು ಹೋರಾಟ ಮಾಡ್ತಾ ಇದ್ದಾರೆ.
ಮಣ್ಣು ಉಳ್ಕೊಂಡಿದೆ, ಬಟ್ ಆರೋಗ್ಯಕರವಾಗಿರ್ಬೇಕು ಅಂತ.
ಆರೋಗ್ಯಕರ ಇರಬೇಕು. ಯಾಕಂದ್ರೆ ಮಣ್ಣು ಉಳಿಸ್ಕೊಳ್ಳೋದು ಅಂತ ಅತಿ ಒಂದು ದೊಡ್ಡ ಪವಾಡ ಮಣ್ಣು ಉಳಿಸ್ಕೊಳ್ಳೋದೇ ಇವತ್ತಿನ ದಿನಗಳಲ್ಲಿ. ಯಾಕಂದ್ರೆ ಅತಿ ರಾಸಾಯನಿಕನ ಬಳಸೋದ್ರಿಂದ ಮಣ್ಣೆಲ್ಲ ಹಾಳಾಗತ್ತೆ, ಆಮೇಲೆ ರೋಗ ನಿರೋಧಕ ಶಕ್ತಿ ಕಣ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರನೇ ಅವರು ಬಯೋಟೆಕ್ನಾಲಜಿಯ ಉತ್ಪನ್ನಗಳನ್ನ ಬಳಸ್ಕೊಂಡು ಮಣ್ಣಿನ ಫಲವತ್ತತೆ ಜಾಸ್ತಿ ಮಾಡ್ಕೊತಾ ಇದ್ದಾರೆ. ಆಮೇಲೆ ಬೆಳೆನೂ ಸುಧಾ ಆರೋಗ್ಯಕರವಾಗಿ ಬೆಳೀತಾ ಇದ್ದಾರೆ, ತನ್ನ ಆರೋಗ್ಯನೂ ಸುಧಾ ಸೇವ್ ಮಾಡ್ಕೋತಾ ಇದ್ದಾರೆ.
ಓಕೆ, ಈಗ NPK ಬಂದಿದೆ 1261, 19 10 20 ಎಲ್ಲ ಒಂದು ರೌಂಡ್ ಬ್ಲೂಮ್ ಜೊತೆಗೆ ಸ್ಪ್ರೇ ಕೊಡಿ.
ಸರಿ ಸರ್, ಹೇಳಿದ್ದೀರಾ. ಸರಿ ಸರ್,
ಮತ್ತು ಡ್ರಿಪ್ ಇರಿಗೇಷನ್ ಇದ್ದರೆ ನೀವು ವೆಂಚೂರಿ ಇದ್ರೆ ಡ್ರಿಪ್ಪಲ್ಲೂ ಕೊಡ್ಬೋದು.
ಅದೇ ಮುಂದಿನ ದಿನಗಳಲ್ಲಿ ಅದನ್ನ ಸ್ಪ್ರೇ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀವಿ.
ಹಾಂ, ಭೂಮಿ ಪವರ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ.
ಸರಿ ಸರ್, ಆಯಿತು.
ಭೂಮಿ ಪವರ್ ಏನಂದ್ರೆ ಗ್ರಾನ್ಯೂಲ್ಸ್ ಇರೋದ್ರಿಂದ ಮತ್ತು ಇದು ಹಂತ ಹಂತವಾಗಿ tomoto ಈಲ್ಡ್ ಬರ್ತದಲ್ಲ, ಭೂಮಿ ಪವರ್ ಮಿನಿಮಮ್ ಫಸ್ಟ್ ಟೈಮ್ 12 kg, ಆಮೇಲೆ 50 ದಿನ 60 ದಿನ ಕಾಯಿ ಬರೋ ಸ್ಟೇಜ್ ಇನ್ನೊಂದು 12 kg, ಆ ಥರ ಬಳಕೆ ಮಾಡಿ.
ಸರಿ ಸರ್,
ಭೂಮಿ ಪವರ್ ಬಳಕೆ ಮಾಡಿದ್ರೆ ಏನಾಗುತ್ತೆ, ಒಂದು 4ರಿಂದ 5 ಕಟಾವು ಎಕ್ಸ್ಟ್ರಾ ಕಟಾವು ಕುಯ್ತೀರಾ, ಮತ್ತು ನಿಮಗೆ ತೂಕ ಬರುತ್ತೆ.
ಎಕ್ಸ್ಟೆಂಡ್ ಆಯ್ತದೆ.
ಸರ್.
ಈಗ ಲಾಸ್ಟ್ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೆ.
ಜೊತೆಗೆ ನಮ್ಮ ಇದೇ ಗ್ರಾಮದ ಚಂದ್ರಣ್ಣ ಅವರಿದ್ದಾರೆ.
ನಮಸ್ಕಾರ ಚಂದ್ರಣ್ಣ ಅವರೇ, ಏನೇನು ಬೆಳಿತೀರಾ?
ನಮಸ್ಕಾರ ಸರ್. ನಾವು tomoto ಸರ್.
ಹಾಕಿದಿರಿ ಈಗ?
ಹಾಂ, ಹಾಕೀವಿ ಸರ್.
ಓಕೆ ಓಕೆ. ಈಗ ಉತ್ಪನ್ನ ಬಳಕೆ ಮಾಡಿದ್ದೀರಾ?
ಬಳಕೆ ಮಾಡ್ತಾವೆ.
ಏನೇನು ಮಾಡಿದ್ದೀರಾ?
ಅದೇ ಮಾಮೂಲಿ ಸಸ್ಟಾಜು, ಬ್ರೋಮೋ ಇದನ್ನೆಲ್ಲ ಮಾಡ್ತಾವೆ.
ಸ್ವಲ್ಪ ಜೋರ ಮಾತಾಡಿ. ಹಾಂ ಹಾಂ, ರಿಸಲ್ಟ್ ಇದೆಯಾ?
ರಿಸಲ್ಟ್ ಇದೆ.
ಯಾರು ಶಂಕರ್ ಅವ್ರ ಕಡೆಯಿಂದ ನೀವು ಬಳಕೆ ಮಾಡ್ತಾ ಇದ್ದೀರಾ?
ಹಾಂ, ಶಂಕರ್ ಅವ್ರ ಕಡೆಯಿಂದ ಬಳಕೆ ಮಾಡ್ತಾಯಿರೋದು.
ಓಕೆ, ಒಳ್ಳೇದಾಗಲಿ. ಈಗ ಏನಂತ ಅಂದರೆ ಬೆಳೆ ಬೆಳೆಯೋದ್ ಜೊತೆಗೇನೆ ನಾವು ಮಣ್ಣಿನ ಫರ್ಟಿಲಿಟಿ, ಕುಮಾರ್ ಹೇಳ್ದಂಗೆ ಮಣ್ಣು ಆರೋಗ್ಯನೂ ಕೂಡ ನೋಡ್ಕೋಬೇಕಾಗತ್ತೆ.
ನೋಡ್ಕೋಬೇಕು.
ಸೊ ಆದಷ್ಟು ಸಾವಯವ ಉತ್ಪನ್ನಗಳು ಬಳಕೆ ಮಾಡಿ, ಮತ್ತು ನಮ್ಮದೇನು ಟೆಕ್ನಾಲಜಿ ಬೇಸ್ಡ್ ಇದೆ ಇದನ್ನು ಉತ್ಪನ್ನ ಬಳಕೆ ಮಾಡಿ.
ಮಾಡ್ತಾವೆ.
ನೀವು ಒಂದು 5-10% ಮಾತ್ರ ಏನೋ ಅವಶ್ಯಕತೆ ಇದ್ದರೆ ಮಾತ್ರ ಕೆಮಿಕಲ್ನ
ಸ್ಪ್ರೇ.
ಮಾಡ್ಕೋಬೋದು. ಅವಶ್ಯಕತೆ ಇದ್ದರೆ. ಈಗ ಏನು ಹೆವಿ ಜ್ವರ ಬಂದಾಗ ಇಲ್ಲ ಹೊಟ್ಟೆ ನೋವು ಬಂದಾಗ ಏನೋ ನಾವು ಮೆಡಿಕಲ್ ಸ್ಟೋರ್ ಇಂಜೆಕ್ಷನ್ ಹೋಗಿ
ಇದ್ರೆ
ಹ್ಞೂ, ಅಷ್ಟೇ.
ತಗೋತೀವಲ್ಲ, ಆ ಥರ ಸಿಚುವೇಶನ್ ಇದ್ದಾಗ. ಬಟ್ ಅದು ಬಿಫೋರ್ ಎಲ್ಲ ನಮ್ಮ ಹತ್ರ ಆಪ್ಷನ್ ಇದೆ. ಸೊ ಕಾಂಟ್ಯಾಕ್ಟ್ ಸಿಸ್ಟಮೆಟಿಕ್ ಫಂಗಿಸೈಡ್ ಇದೆ, ಪೆಸ್ಟ್ ಮ್ಯಾನೇಜ್ಮೆಂಟ್ಗೆ ಪೆಸ್ಟೋಯ್ಟು ನೀಮ್ ಆಯಿಲ್ ಇದೆ, ವೈರಸ್ಗೆ ವೈರೈಟು ವೈರಸ್ ಅಲ್ಲಿ ಇದೆ, ಮೈಟ್ಸ್ಗೆ ಆರ್ಗೋಮೆಟ್ ಅಂತ ಬರ್ತದೆ.
ಹ್ಞೂ,
ಗ್ರೋತಲ್ಲಿ ನಿಮಗೆ ಗ್ರೋ, ನೈಟ್ರೋಕಿಂಗ್, ಬ್ಲೂಮು, ಪ್ರೀಮಿಯಮು, ಭೂಮಿ ಪವರು, ಪ್ರೋಮು, ಪಟಾಸು, 1261, 19 0050, ವೈರೈಟು, ತುಂಬ ವೆರೈಟಿ ಪ್ರಾಡಕ್ಟ್ ಇದೆ. ಮತ್ತು ಟ್ರೈಕೋಡರ್ಮಾ ಬರ್ತಾ ಇದೆ, ಅಜಿಡೋ bacteria, rhizobium, PSB, zinc soluble bacteria ಎಲ್ಲ ಪ್ರಾಡಕ್ಟ್ ಬರ್ತಾ ಇದೆ ಈಗ. ಸೊ ಒಟ್ಟಾರೆಯಾಗಿ ಜಿಮ್ ಪ್ಲಾನ್ ಇದು Green Planet ಉದ್ದೇಶ ಏನಂತಂದರೆ, ಒಂದ್ಸತಿ ಈಗ ಒಂದು ರೈತರ ಎಂಟ್ರಿ ಆದರೆ ಎಲ್ಲ ಪ್ರಾಡಕ್ಟ್ ಉತ್ಪನ್ನಗಳು ಸಿಗಬೇಕು. ಗ್ರೋತ್ ಪ್ರಮೋಟ್ರಿಂದ ಹಿಡಿದು ಈಲ್ಡ್ ಬರೋವರೆಗೂ ಉತ್ಪನ್ನಗಳು ಸಿಗಬೇಕು.
ಸಿಗಬೇಕು.
ಆ ಥರ ನಮ್ದು ಈಗ ಏನು ಪಟಾಸು 50 kg ನೋಡ್ತಾ ಇದ್ದೀರಾ, ಪ್ರೋಮ್ ಮೊದಲೆಲ್ಲ ಇರ್ತಾ ಇರಲಿಲ್ಲ. ನೀವು ಮೊದಲು ಕಬ್ಬಿಗೆಲ್ಲ ಸ್ಟಾರ್ಟಿಂಗ್ ಬಳಕೆ ಮಾಡಿದಾಗ ಇತ್ತಾ?
ಹಾಂ, ಬರ್ದೆ ಬರುತ್ತೆ
ಹಾಂ, ಇಲ್ಲ ಇಲ್ಲ, ಮೊದಲಿರಲಿಲ್ಲ.
ಮೊದಲು ಇರಲಿಲ್ಲ. ಸ್ಟಾರ್ಟಿಂಗ್ ಪರಿಚಯ ಆದಾಗ ಕುಮಾರ್ ಅವರು ಪರಿಚಯ ಆದಾಗ ಇರಲಿಲ್ಲ ಪ್ರೋಮೋ ಪಟಾಸು, ಅದಾದ್ಮೇಲೆ ಲಾಂಚ್ ಆಗಿದೆ ಅಂತದ್ದು.
ಸರ್. ನಮಗೊಂದು
ಸೊ ಒಟ್ಟಾರೆಯಾಗಿ ರೈತರು ಈ ನಂಜನಗೂಡು ಭಾಗದಲ್ಲಿ ತುಂಬಾ ಬಹುತೇಕ ರೈತರು ಬಳಕೆ ಮಾಡ್ತಾ ಇದ್ದಾರೆ.
ಮತ್ತೆ
ಈಗ ಭತ್ತಕ್ಕೂ ಎಲ್ಲ ತುಂಬಾ ಯೂಸ್ ಮಾಡ್ತಾ ಇದ್ದಾರೆ, ತರಕಾರಿ ಹೈಯೆಸ್ಟ್ ಇರೋ ತರಕಾರಿ ಯೂಸ್ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಾಗುತ್ತೆ ಹಂತ ಹಂತವಾಗಿ ಬಳಕೆ ಮಾಡ್ತಾ ಮಾಡ್ತಾ. ಈಗ ಈ ಬೆಳೆ ಇಷ್ಟು ದಿನ 51 ದಿನ ತಂದು ನಿಲ್ಲಿಸ್ಬೇಕು ಅಂತಂದ್ರೆ ಅವ್ರಿಗೆ ಗೊತ್ತಿರ್ತಾರೆ ಶ್ರಮ ಎಷ್ಟಿರ್ತದೆ ಅಂತ ಶಂಕರ್ ಅವ್ರಿಗೆ.
ನಿಜ.
ಹಾಗಾಗಿ ಉತ್ಪನ್ನ ನಿರಂತರವಾಗಿ ಕಳೆದ 1.5 ವರ್ಷ ಆಯ್ತಾ, 2 ವರ್ಷ,
ಸರ್ ಜಾಸ್ತಿನೇ ಆಗಿದೆ
ಒಂದು 2.5 ವರ್ಷದಿಂದ ಬಳಸ್ತಾ ಇದ್ದಾರೆ ಸರ್.
2.5 ವರ್ಷದಿಂದ ಉತ್ಪನ್ನ ಬಳಕೆ ಮಾಡ್ತಾ ಇದ್ದೀರಾ. ಸೊ ಒಳ್ಳೇದಾಗ್ಲಿ. ಮತ್ತೆ ಏನಾದ್ರು ಹೇಳೋದಿದೆಯಾ ಉತ್ಪನ್ನಗಳ ಬಗ್ಗೆ?
ಸದ್ಯಕ್ಕೆ ಸರ್ ಅದೇ ಈಗ ಮುಂದಿನ ಹೊಸ ಉತ್ಪನ್ನಗಳು ಏನು ಬಂದಿದೆ ಅದನ್ನೆಲ್ಲ ಈಗ ನಾವು ಇವ್ರಿಗೆ ಪ್ರಯೋಗ ಮಾಡಿಸ್ಬೇಕು ಆಗಿದೆ.
ಪ್ರಯೋಗ ಆಗಿದೆ ಆಲ್ರೆಡಿ, ಜಸ್ಟ್ ಬಳಕೆ ಮಾಡಿಸಿ ರಿಸಲ್ಟ್ ಬರ್ತದೆ.
ಅಂದ್ರೆ ಇವರು ಅದನ್ನ ಬಳಸಿದಾಗ ಅವ್ರಿಗೊಂದು ಪ್ರಯೋಗ ಸಿಗುತ್ತೆ.
ಸರ್. ಕೇಳಿದ್ವಿ ನಾವೇ
1260 ಅದೇ ಈಗ
ಕೇಳಿದ್ದೀರಾ?
ಕೇಳಿದ್ದೀವಿ
1261 ಕೇಳಿದರೆ ಅದು ತರ್ಸ್ಕೊಡ್ಬೇಕು.
ಅದು ಓನ್ಲಿ 200 ಗ್ರಾಮ್ ಬರ್ತದೆ.
ಹೇಳಿದ್ದಾರೆ.
ನಾನ್ ಟಾಕ್ಸಿನ್ಸ್ ಫ್ರೀ ಅಂತಂದ್ರೆ ಯಾವುದೇ ಇದು ಉಳಿಯೋದಿಲ್ಲ, ಶೇಷ ಉಳಿಯೋದಿಲ್ಲ. ಟಾಕ್ಸಿನ್ಸ್ ಅಂದ್ರೆ ವಿಷಪೂರಿತ ಯಾವ್ದು ಇರೋದಿಲ್ಲ, ಎಲ್ಲ ಬಯೋಡಿಗ್ರೇಡಬಲ್. ನೀವು ಒಂದು ಎಕರೆ 200 ಗ್ರಾಮ್ ಸಾಕು. ಹೈಲಿ ಟೆಕ್ನಾಲಜಿ ಬೇಸ್ಡ್ ಇದೆ, NPKನೂ ಇದೆ, 19 20 20 12 61.
ಸರಿ ಸರ್.
ಹಾಗಾಗಿ ತುಂಬ ದೊಡ್ಡ ಮಟ್ಟಕ್ಕೆ ರೈತರು ಬಳಕೆ ಮಾಡ್ತಾ ಇದ್ದಾರೆ.
ಇಲ್ಲ ಸರ್, ನೆಕ್ಸ್ಟು ಕೊಡ್ತೀವಿ ಸರ್.
ಕೊಡಿ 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 ಕೊಡಿ, ಚೆನ್ನಾಗಿ ಬರ್ತದೆ ರಿಸಲ್ಟು.
1261 ಸ್ಪ್ರೇ ಕೊಡ್ತೀವಿ ಸರ್.
ಈ ಟೈಮಲ್ಲಿ ಆದಷ್ಟು ಸ್ವಲ್ಪ ಫಂಗಿಸೈಡ್ ಯೂಸ್ ಮಾಡಿ, ಫಂಗಿಸೈಡು ಮತ್ತು ವಾತಾವರಣ
ಸರಿ ಸರ್.
ಇಲ್ಲ ಸರ್, ಯಾಕಂದ್ರೆ ಈಗ ಶಂಕರ್ ಅವರು ಉತ್ಪನ್ನಗಳ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಂಡಿದ್ದಾರೆ.
ಇದಕ್ಕೆ.
ಜೊತೆಗೆ ಅನೇಕ ರೈತರಿಗೆ ಸುಧಾ ಅವರು ಮಾರ್ಗದರ್ಶನನ ತೋರಿಸ್ತಾ ಇರ್ತಾರೆ ಸರ್. ಯಾಕಂದ್ರೆ ತುಂಬಾ ಜನ ಕೇಳ್ತಾ ಇದ್ದಾರೆ. ಆಮೇಲೆ ಈಗ ನಾವೇನು ಇಂಥದ್ದು ಮಾಡು ಅಂತ ಹೇಳಂಗಿಲ್ಲ, ಅವ್ರಿಗೆ ಎಲ್ಲಾ ಉತ್ಪನ್ನಗಳ ಬಗ್ಗೆ ತುಂಬಾ ಪರಿಚಯ ಇರೋದ್ರಿಂದ ಅವರೇ ತಿಳ್ಕೊಂಡು ಎಲ್ಲ ಮಾಡ್ತಾ ಇದ್ದಾರೆ.
ಸೊ ನಮ್ದು ಏನು ಸೇವ್ the mother earth ಇದ್ದಾರೆ, ಇದು ಉದ್ದೇಶನೇ ಅಷ್ಟು.
ಈಗ ನೀವು ಈ ರೋಗ ಬಂತು ಆ ರೋಗ ಬಂತು ನಂಗೆ ಬಂದಿದೆ ಮತ್ತು ಬೇರೆ ಹತ್ರ ಹೋಗ್ಬಿಟ್ಟು ಎಲೆ ಕಿತ್ಕೊಂಡು ತೋರ್ಸೋದು ಇದು ಮಾಡೋದು ಆ ಥರ ಇಲ್ಲ.
ರೈತರೇ ವಿಜ್ಞಾನಿಗಳಾಗಬೇಕು.
ನೀವೇ ಸೈಂಟಿಸ್ಟು, ನೀವು ಯಾವುದು ಏನು ಅಂತ ನೀವೇ ಕಂಡಿಡ್ಕೊಂಡು ಈ ಪ್ರಾಡಕ್ಟ್ ಮಾಡೋದು ಹಿಂಗಾಗುತ್ತೆ ಅಂತ ನಿಮಗೆ ಗೊತ್ತಾಗ್ಬಿಟ್ರೆ ನಿಮಗೆ ವೆಚ್ಚನೂ ಕಡಿಮೆ ಆಗುತ್ತೆ.
ಹೌದೌದೌದು, ನಿಜ.
ಮತ್ತೆ ಬೇರೆಯವ್ರ ಮೇಲೆ ಡಿಪೆಂಡಬಲ್ ಆಗಲ್ಲ. ಮತ್ತೆ ಟೊಮೊಟೊ ರೆಗ್ಯುಲರ್ ಬೆಳೀತದಾಗ ಆಲ್ಮೋಸ್ಟ್ ಗೊತ್ತಿರ್ತದೆ, ಮೇಜರ್ ಟೊಮೊಟೊ ಏನು ಪ್ರಾಬ್ಲಮ್ ಬರುತ್ತೆ ಅಂತ ಗೊತ್ತಿರ್ತದೆ, ಕರೆಕ್ಟಾ?
ಹೌದು,
ಹೌದು ಸರ್,
ಸೊ ಆವಾಗ ನೀವು ನಿರ್ವಹಣೆ ಮಾಡ್ಕೊಳ್ಳೋದು ತುಂಬ ಈಸಿ ಇರ್ತದೆ.
ಈಸಿ ಆಗುತ್ತೆ.
ಸೊ ಮಣ್ಣದ ಫರ್ಟಿಲಿಟಿ ಬಗ್ಗೆ ಗಮನ ಕೊಡಿ. ಸೊ ಒಳ್ಳೇದಾಗಲಿ. ನಿಮ್ಮ ವಿಡಿಯೋ ಆಲ್ರೆಡಿ ಯೂಟ್ಯೂಬಲ್ಲೆಲ್ಲ ಇದೆ, ತುಂಬ ಜನ ನೋಡಿದ್ದಾರೆ ಕಬ್ಬು ಇದ್ರ ಬಗ್ಗೆ ಎಲ್ಲ.
ಹೌದು sir.
ಕುಮಾರ್ ಅವರು ಕೂಡ ತುಂಬ ಧನ್ಯವಾದಗಳು. ಜೊತೆಗೆ ನೀವು ಹಂತ ಹಂತವಾಗಿ ಉತ್ಪನ್ನ ಬಳಕೆ ಮಾಡಿ ನಾಲ್ಕು ಜನಕ್ಕೆ ಮಾದರಿಯಾಗಿ ಅಂತ ನಾನು ಆಶಿಸ್ತೀನಿ.
Thank you sir.
ಹಾಗಾಗಿ ನಮ್ಮ Green Planet Save the Mother ಅಭಿಯಾನಕ್ಕೂ ತುಂಬ ಧನ್ಯವಾದಗಳು. ಸೊ ನಿಮ್ಮ ಅನುಭವ ಅನಿಸಿಕೆ ಹಂಚ್ಕೊಳೋದಕ್ಕೆ ತುಂಬ thanks. ಮತ್ತು ಯುವಕರು ಗೊತ್ತಲ್ಲ, 20,000 30,000 ತುಂಬ ಸಿಟಿ ಕಡೆ ದುಡಿಯೋಕೆ ಹೋಗ್ತಾ ಇದ್ದಾರೆ. ಬಟ್ ಹಳ್ಳೀಲಿ ಇದ್ದು ಸಂಪಾದನೆ ಮಾಡಿ ಹಳ್ಳಿಲೇ ಬದುಕು ಕಟ್ಕೊಳ್ಳೋದು ಭಾಳ ನಮ್ಮ ದೇಶದ ಅಭಿವೃದ್ಧಿಗೆ ಅಂದರೆ ಪೂರಕವಾದಂಥ ವಿಚಾರ.
ಸಹಾಯ. ಹೌದು ಸರ್.
ಹಾಗಾಗಿ ಒಳ್ಳೇದಾಗಲಿ. ನಿಮ್ಮ ಅನಿಸಿಕೆ ಹಂಚ್ಕೊಳೋದಕ್ಕೆ ಧನ್ಯವಾದಗಳು. Thank you.
Thank you sir.